ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದೊಳಗೆ ಮನೆಯಲ್ಲಿ ಗಡಿಯಾರವನ್ನು ಯಾವ ದಿಕ್ಕಿಗೆ ಹಾಕಬೇಕು, ವಾಸ್ತುಶಾಸ್ತ್ರದೊಳಗೆ ಗಡಿಯಾರವನ್ನು ಯಾವ ದಿಕ್ಕಿಗೆ ಹಾಕಿದ್ರೆ ಒಳ್ಳೆಯದಾಗುತ್ತೆ, ಯಾವ ದಿಕ್ಕಿಗೆ ಹಾಕಿದ್ರೆ ನಮ್ಗೆ ಕೆಟ್ಟದ್ದಾಗುತ್ತೆ ಅನ್ನೋದನ್ನು ಈ ವಿಷಯವನ್ನು ನಿಮ್ಮೊಂದಿಗೆ ನಾ ಇವತ್ತು ಹಂಚ್ಕೊತೀನಿ. ಹಾಗಾದ್ರೆ ಬರ್ರಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡ್ರಿ, ಗಡಿಯಾರದ ಮಹತ್ವ ಎಷ್ಟೈತಂದ್ರೆ ಎಲ್ಲರ ಮನೆಗೂ ಗಡಿಯಾರ ಇದ್ದೇ ಇರುತ್ತೆ. ಯಾರ ಮನೆಯೊಳಗೂ ಇಲ್ಲ ಅಂತ ಹೇಳೋಕ್ಕಾಗಂಗಿಲ್ಲ. ಮನೆಯೊಳಗೆ ಅಷ್ಟೇ ಅಲ್ಲ, ಆಫೀಸ್ ಬೇರೆ ಬೇರೆ ಸ್ಥಳದೊಳಗೆಲ್ಲ ಗಡಿಯಾರವನ್ನು ಉಪಯೋಗ ಮಾಡ್ತೀವಿ. ಅಷ್ಟೇ ಅಲ್ಲಾರ್ದ ನಾವು ಕೈಯೊಳಗೆ ಗಡಿಯಾರನ ಉಪಯೋಗ ಮಾಡ್ತೀವಿ, ಮೊಬೈಲ್ನೊಳಗೆ ಗಡಿಯಾರವನ್ನು ನಾವು ನೋಡ್ತೀವಿ. ನೋಡ್ರಿ, ಇಷ್ಟು ಮಹತ್ವವನ್ನು ಹೊಂದಿದಂತಹ ಗಡಿಯಾರವನ್ನು ನಾವು ಸರಿಯಾದ ದಿಕ್ಕಿಗೆ ಹಾಕಬೇಕಾಗತ್ತೆ. ವಾಸ್ತುಶಾಸ್ತ್ರದೊಳಗೆ vastu ನಿಯಮಗಳದಾವು, ಈ ಗಡಿಯಾರವನ್ನು ಯಾವ ದಿಕ್ಕಿಗೆ ಹಾಕಿದ್ರೆ ಒಳ್ಳೇದಾಗತ್ತೆ ಅಂಥೇಳಿ. ಆ ನಿಯಮಗಳನ್ನು ನಾವು ತಿಳ್ಕೊಂಡು ಆ ಕ ಸರಿಯಾದ ದಿಕ್ಕಿಗೆ ನಾವು ಗಡಿಯಾರನ ಹಾಕಿದ್ವಿ ಅಂದ್ರೆ ನಮಗೆ ಉನ್ನತಿಯನ್ನು ಕಾಣ್ಬೋದು. ಹಾಗಾದ್ರೆ ಬರ್ರಿ, ವಾಸ್ತುಶಾಸ್ತ್ರದೊಳಗೆ ಗಡಿಯಾರವನ್ನು ಯಾವ ದಿಕ್ಕಿಗೆ ಹಾಕಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ಹೇಳ್ತೀನಿ. ನೋಡ್ರಿ, ಮೊದಲನೇದಾಗಿ ದಕ್ಷಿಣ ದಿಕ್ಕಿನ ಗೋಡೆ ಮೇಲೆ ಗಡಿಯಾರವನ್ನು ಇಡಬಾರ್ದು ಮತ್ತು ನಡೆದಾಡುವಂತಹ ಬಾಗಿಲ ಮೇಲೆ ಗಡಿಯಾರವನ್ನು ಇಡಬಾರ್ದು. ನೋಡ್ರಿ, ಇದರಿಂದ vastu ದೋಷ ಉಂಟಾಗುತ್ತೆ. ಉತ್ತರ ದಿಕ್ಕಿನ ಗೋಡೆಯ ಮೇಲೆ ಗಡಿಯಾರವನ್ನು ಇಡಬಹುದು. ನೋಡ್ರಿ, ಉತ್ತರ ದಿಕ್ಕು ಅಂತ ಹೇಳಿದ್ರೆ ಕುಬೇರನ ದಿಕ್ಕು. ಇಲ್ಲಿ ಗಡಿಯಾರನ ಇಡುವುದರಿಂದ ಏನಾಗುತ್ತಂದ್ರೆ ಸಂಪತ್ತು ವೃದ್ಧಿ ಆಗುತ್ತೆ. ಯಾವುದೇ ಕೆಲಸವನ್ನು ಮಾಡಿದ್ರೂ ಸಹಿತ ನಮ್ಗೆ ಅದರಲ್ಲಿ ಅಭಿವೃದ್ಧಿ ಇರುತ್ತೆ. ನೋಡ್ರಿ, ಪೂರ್ವ ದಿಕ್ಕಿನ ಗೋಡೆಯ ಮೇಲೂ ಸಹಿತ ಗಡಿಯಾರವನ್ನು ಹಾಕ್ಬೋದು. ಇದರಿಂದಲೂ ಸಹಿತ ಒಳ್ಳೆಯದಾಗುತ್ತೆ. ಆಮೇಲೆ ಮನೆಯಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಯಾವುದೇ ಕೆಲಸವನ್ನು ಮಾಡಿದ್ರೂ ಸಹಿತ ಅದರಲ್ಲಿ ಯಶಸ್ಸನ್ನು ಕಾಣ್ಬೋದು. ಪಶ್ಚಿಮದ ಗೋಡೆ ಮೇಲೂ ಸಹಿತ ಗಡಿಯಾರವನ್ನು ಹಾಕ್ಬೋದು. ಇದು ಸಹಿತ vastu ಪ್ರಕಾರದ ಪ್ರಕಾರ ಇದು ಸಹಿತ ಒಳ್ಳೆಯದು. ಇನ್ನು vastu ಪ್ರಕಾರ ಗಡಿಯಾರವನ್ನು ಉತ್ತರ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ, ಪಶ್ಚಿಮ ದಿಕ್ಕಿನಲ್ಲಿ ಹಾಕ್ಬೋದು. ಆದರೆ ದಕ್ಷಿಣ ದಿಕ್ಕಿನ ಗೋಡೆಯ ಮೇಲೆ ಮಾತ್ರ ಗಡಿಯಾರವನ್ನು ಹಾಕಬಾರ್ದು. ಇದರಿಂದ ಏನಾಗುತ್ತಂದ್ರೆ ಹಾಕಿದ್ವಿ ಅಂದ್ರೆ vastu ದೋಷ ಉಂಟಾಗುತ್ತೆ. ಆಮೇಲೆ ಮನೆಯಲ್ಲಿ ಕೆಟ್ಟು ಹೋದಂತಹ ಗಡಿಯಾರಗಳನ್ನು ಇಡಬಾರ್ದು. ಮತ್ತೆ ಹೇಳ್ಬೇಕಂದ್ರೆ ಗಡಿಯಾರವನ್ನು ಉಡುಗೊರೆಯಾಗಿ ಯಾರಿಗೂ ಗಿಫ್ಟಾಗಿ ಕೊಡಬಾರ್ದು. ಅಡುಗೆ ಮನೆಯಲ್ಲಾಗಲಿ ಬೆಡ್ರೂಮ್ನಲ್ಲಾಗಲಿ ಗಡಿಯಾರವನ್ನು, ವಾಲ್ ಕ್ಲಾಕನ್ನು ಹಾಕಬಾರ್ದು. ಇದು ಸಹಿತ vastu ದೋಷವನ್ನು ಉಂಟು ಮಾಡುತ್ತೆ. ನೋಡ್ರಿ ವೀಕ್ಷಕರೇ, ಈ ಒಂದು ವಿಡಿಯೋದೊಳಗೆ ನಾನು ಗಡಿಯಾರವನ್ನು vastu ಪ್ರಕಾರ ಯಾವ ದಿಕ್ಕಿಗೆ ಹಾಕಬೇಕು, ಯಾವ ದಿಕ್ಕಿಗೆ ಹಾಕಿದ್ರೆ ಆರ್ಥಿಕ ಪ್ರಗತಿ ಉಂಟಾಗುತ್ತಂತ ಹೇಳಿದೆ. ನಾಳಿನ ವಿಡಿಯೋದೊಳಗೆ ಗಡಿಯಾರಗಳು ಯಾವ ಶೇಪ್ನೊಳಗಿದ್ರೆ ಒಳ್ಳೆಯದು, ಆಮೇಲೆ ಯಾವ ಕಲರ್ನೊಳಗಿದ್ರೆ ಒಳ್ಳೆಯದು, ಈ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊತೀನಿ. ನೋಡ್ರಿ, ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ಯಾರು ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.